ಅಧ್ಯಾಯ 3.2 ಹೆಂಚರುವಿನ ನೊಳಂಬರು. ಕ್ರಿ. ಶ. 750ರಿಂದ 1054ರವರೆಗೆ ಪ್ರಾಚೀನ ಕರ್ನಾಟಕದ ಆಗ್ನೇಯ ಭಾಗದಲ್ಲಿ ನೊಳಂಬ ಸಾಮಂತರಾಜ ವಂಶವು ಆಳ್ವಿಕೆ ನಡೆಸಿತು. ದಕ್ಷಿಣ ಭಾರತದ ಪ್ರಮುಖ ರಾಜ ಮನೆತನಗಳಾದ ಚಾಲುಕ್ಯರು, ಬಾಣರು, ರಾಷ್ಟ್ರಕೂಟರು, ಗಂಗರು ಮತ್ತು ಕಲ್ಯಾಣ ಚಾಲುಕ್ಯರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದ್ದ ಈ ವಂಶದ ರಾಜಧಾನಿ ಇಂದಿನ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಮಡಕಶಿರಾ ತಾಲ್ಲೂಕಿನ ಹೇಮಾವತಿ ಅಥವಾ ಪ್ರಾಚೀನ ಹೆಂಚೇರು ಆಗಿತ್ತು. ಆರಂಭದಲ್ಲಿ ಪಶ್ಚಿಮ ಗಂಗರ ಆಶ್ರಯದಲ್ಲಿ ನೊಳಂಬರು ನೊಳಂಬಳಿಗೆ ಸಾಸಿರ, ನಳಂದಾಳಿಗೆ ಸಾಸಿದ ಮತ್ತು ನೊಳಂಬವಾಡಿ ಸಾವಿರ ಎಂಬ ಪ್ರದೇಶಗಳನ್ನು ಆಳಿದರು. ಕ್ರಿ. ಶ. 9 ಮತ್ತು 10ನೇ ಶತಮಾನಗಳಲ್ಲಿ ಪ್ರಚಲಿತ ರಾಜಕೀಯ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಂಡು ನೊಳಂಬವಾಡಿ 32,000 ಎಂಬ ವಿಶಾಲವಾದ ಸಾಮ್ರಾಜ್ಯದ ಒಡೆಯರಾದರು. ಈ ಸಾಮ್ರಾಜ್ಯವು ಇಂದಿನ ಕರ್ನಾಟಕದ ಚಿತ್ರದುರ್ಗ, ಬಳ್ಳಾರಿ, ಕೋಲಾರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ಹಾಗೂ ಆಂಧ್ರಪ್ರದೇಶದ ಅನಂತಪುರ ಮತ್ತು ತಮಿಳುನಾಡಿನ ಧರ್ಮಪುರಿ, ಸೇಲಂ ಜಿಲ್ಲೆಗಳ ಕೆಲವು ಭಾಗಗಳನ್ನು ಒಳಗೊಂಡಿತ್ತು. ಮೊದಲಿಗೆ ಬದಾಮಿಯ ಚಾಲುಕ್ಯರು ಮತ್ತು ಗಂಗರ ಸಾಮಂತರಾಗಿದ್ದ ನೊಳಂಬರು, ನಂತರ ರಾಜಕೀಯ ಏರಿಳಿತಗಳನ್ನು ಬಳಸಿಕೊಂಡು ತೆಲುಗು ಚೋಳರು, ಬಾಣರು ಮತ್ತು ಮೈದುಂಬರನ್ನು ಸೋಲಿಸಿದರು. ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಲುಕ್ಯರ ಸಾಮಂತರಾಗಿ ಅನೇಕ ರಾಜಕೀಯ ಸಾಧನೆಗಳನ್ನು ಮಾಡಿದರು. ಕದಂಬರು, ಚಾಲುಕ್ಯರು ಮತ್ತು ತಲಕಾಡಿನ ಗಂಗರಂತಹ ರಾಜ ಮನೆತನಗಳೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಬೆಳೆಸಿದರು. ಈ ಸಂಬಂಧಗಳ ಮೂಲಕ ತಮ್ಮ ಸ್ಥಾನಮಾನವನ್ನು ಹೆಚ್ಚಿಸಿಕೊಂಡರು. ಮೂಲ ನೊಳಂಬರ ಮೂಲದ ಬಗ್ಗೆ ತಿಳಿಯಲು ಹೇಮಾವತಿಯ ಸ್ತಂಭ ಶಾಸನವು ಮುಖ್ಯ ಆಧಾರವಾಗಿದೆ. ನೊಳಂಬರು ಈಶ್ವರ ವಂಶಕ್ಕೆ ಸೇರಿದ ಕಂಚಿಯ ಪಲ್ಲವರ ಒಂದು ಕವಲಾಗಿ ಗುರುತಿಸಿಕೊಂಡಿದ್ದಾರೆ. ನೊಳಂಬರು ಪಲ್ಲವ ಅರಸರ ಬಿರುದುಗಳಾದ ಪಲ್ಲವ ಕುಲತಿಲಕ ಮತ್ತು ಪಲ್ಲವಾಧಿರಾಜ ಮುಂತಾದವುಗಳನ್ನು ಧರಿಸಿದ್ದಾರೆ. ಆದರೆ ನೊಳಂಬರಿಗೂ ತಮಿಳುನಾಡಿನ ಪಲ್ಲವರಿಗೂ ಇದ್ದ ಸಂಬಂಧದ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಿಲ್ಲ. ನೊಳಂಬರು ಮೊದಲಿಗೆ ಆಡಳಿತ ನಡೆಸಿದ್ದು ಕನ್ನಡ ನಾಡಿನಲ್ಲಿ ಮತ್ತು ಅವರ ಶಾಸನಗಳು ಕನ್ನಡ ಹಾಗೂ ಸಂಸ್ಕೃತ ಭಾಷೆಗಳಲ್ಲಿ ಕಂಡುಬರುತ್ತವೆ. ನೊಳಂಬ ವಂಶದ ಮೊದಲ ಅರಸ ಮಂಗಳನು ನೊಳಂಬಾಧಿರಾಜ ಎಂಬ ಬಿರುದನ್ನು ಹೊಂದಿದ್ದನು. ಕ್ರಿ. ಶ. 730, 735. ಈತನು ಬಾದಾಮಿ ಚಾಲುಕ್ಯರ ಸಾಮಂತನಾಗಿದ್ದನು. ಮಂಗಳನ ಮಗ ಹಾಗೂ ಉತ್ತರಾಧಿಕಾರಿ ಸಿಂಹಜೋತನು ಕ್ರಿ. ಶ. 775ರಿಂದ 805 ತಲಕಾಡಿನ ಗಂಗರಾಜ ಶಿವಮಾರನ ಎರಡನೆಯ ಸಾಮಂತನಾಗಿದ್ದನು. ರಾಷ್ಟ್ರಕೂಟ ದೊರೆ ಧ್ರುವನು ಗಂಗರ ರಾಜ್ಯವನ್ನು ವಶಪಡಿಸಿಕೊಂಡು ಶಿವಮಾರನನ್ನು ಬಂಧಿಸಿದನು. ಈ ರಾಜಕೀಯ ಬದಲಾವಣೆಯಲ್ಲಿ ಸಿಂಹಜೋತನು ರಾಷ್ಟ್ರಕೂಟರ ಆಳ್ವಿಕೆಯನ್ನು ಒಪ್ಪಿಕೊಂಡು ಅವರ ಸಾಮಂತನಾದನು. ಸಿಂಹಜೋತನ ನಂತರ ಚಾರುಪೊನ್ನೇರನು ಕ್ರಿ. ಶ. 805ರಿಂದ 830 ಅಧಿಕಾರಕ್ಕೆ ಬಂದನು. ರಾಷ್ಟ್ರಕೂಟ ಚಕ್ರವರ್ತಿ ಮೂರನೆಯ ಗೋವಿಂದನ ಸಾಮಂತನಾಗಿ ನೊಳಂಬಳಿಗೆ ಸಾಸಿರ ಮತ್ತು ನಿರ್ಗುಂದ ನಾಡು ಪ್ರದೇಶಗಳನ್ನು ಆಳಿದನು. ಪಲ್ಲವಾಧಿರಾಜ ಮತ್ತು ಪರಮೇಶ್ವರ ಎಂಬ ಬಿರುದುಗಳನ್ನು ಹೊಂದಿದ್ದ ಈತನ ಮಗ ಪಲ್ಲವಮಲ್ಲ ಅಥವಾ ಮೊಳ್ಳಲಚೋರನು ಗಂಗರಾಜ ಒಂದನೆಯ ರಾಚಮಲ್ಲನ ಮಗಳು ರಾಣಿ ಜಾಯದ್ಯೆಯನ್ನು ವಿವಾಹವಾದನು.
ಚಾರುಪೊನ್ನೇರನು ಒಬ್ಬ ರಾಜಕೀಯ ಮುತ್ಸದ್ದಿಯಾಗಿದ್ದನು. ಪರಿಸ್ಥಿತಿಗೆ ಅನುಗುಣವಾಗಿ ತನ್ನ ನಿಷ್ಠೆಯನ್ನು ರಾಷ್ಟ್ರಕೂಟರಿಗೆ ಬದಲಾಯಿಸಿಕೊಂಡನು. ಈತನ ಆಳ್ವಿಕೆಯಲ್ಲಿಯೇ ಮೊದಲ ಬಾರಿಗೆ ನೊಳಂಬಳಿಗೆ ಸಾಸಿರ ಎಂಬ ಪ್ರತ್ಯೇಕ ಪ್ರಾಂತವು ಉದಯವಾಯಿತು. ಚಾರುಪೊನ್ನೇರನ ಮಗ ಒಂದನೆಯ ಪೊಳಲ್ಲೋರನು ಕ್ರಿ. ಶ. 830ರಿಂದ 875 ತನ್ನ ತಂದೆಯ ಆಡಳಿತ ಹಾಗೂ ರಾಜಕೀಯ ಅನುಭವದೊಂದಿಗೆ ಅಧಿಕಾರಕ್ಕೆ ಬಂದನು. ರಾಷ್ಟ್ರಕೂಟರ ರಾಜಕೀಯ ಗೊಂದಲಗಳ ಲಾಭ ಪಡೆದು ಗಂಗರು ಸ್ವತಂತ್ರರಾದಾಗ ಪೊಳಲ್ಲೋರನು ಗಂಗರ ಸಾಮಂತನಾದನು. ಗಂಗರಾಜ ಒಂದನೆಯ ರಾಚಮಲ್ಲ ಮತ್ತು ಅವನ ಮಗ ನೀತಿಮಾರ್ಗರು ಪಲ್ಲವರ ಮೇಲೆ ನಡೆಸಿದ ದಾಳಿಯಲ್ಲಿ ಪೊಳಲ್ಲೋರನು ಗಂಗರ ಪರವಾಗಿ ಹೋರಾಡಿದನು. ಪಲ್ಲವರ ಸಾಮಂತರಾಗಿದ್ದ ಕೋಲಾರ ಪ್ರದೇಶದಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ಬೃಹತ್ ಬಾಣರನ್ನು ಸೋಲಿಸಿ ಕೋಲಾರ ಮತ್ತು ಧರ್ಮಪುರಿ ಪ್ರದೇಶಗಳನ್ನು ವಶಪಡಿಸಿಕೊಂಡರು. ಈ ಪ್ರದೇಶವನ್ನು ಗಂಗಾ ಸಾಸಿರ ಎಂದು ಕರೆಯಲಾಯಿತು ಮತ್ತು ನೊಳಂಬಾಧಿರಾಜ ಪೊಳಲ್ಲೋರನು ಈ ಪ್ರದೇಶದ ಅಧಿಪತಿಯಾದನು. ಗಂಗರ ಸಾಮಂತನಾಗಿದ್ದ ಪೊಳಲ್ಲೋರನು ಪಲ್ಲವರ ಗಡಿಯವರೆಗೂ ತನ್ನ ರಾಜ್ಯವನ್ನು ವಿಸ್ತರಿಸಿದನು. ಈತನು ಗಂಗರಾಜಕುಮಾರಿಯನ್ನು ವಿವಾಹವಾಗಿದ್ದಲ್ಲದೆ, ಇನ್ನೊಬ್ಬ ಗಂಗರಾಜಕುಮಾರಿಯನ್ನು ತನ್ನ ಸೊಸೆಯನ್ನಾಗಿ ಮಾಡಿಕೊಂಡನು. ಹಿಂದೆ ಕೇವಲ ನೊಳಂಬಳಿಗೆ ಸಾಸಿರ ಪ್ರಾಂತದ ಒಡೆಯರಾಗಿದ್ದ ನೊಳಂಬರು, ಪೊಳಲ್ಲೋರನ ರಾಜಕೀಯ ಕೌಶಲ್ಯ ಮತ್ತು ಬುದ್ಧಿವಂತಿಕೆಯಿಂದ ಗಂಗಾ ಸಾಸಿರ ಪ್ರಾಂತದ ಒಡೆಯರಾದರು. ಈತನು ಅನೇಕ ಶಿವ ಮತ್ತು ವಿಷ್ಣು ದೇವಾಲಯಗಳನ್ನು ಕಟ್ಟಿಸಿದನು. ಪೊಳಲ್ಲೋರನ ರಾಣಿ ಜಾಯಬ್ಬೆಯ ಮಗ ಮಹೇಂದ್ರನು ಕ್ರಿ. ಶ. 875ರಿಂದ 897 ಅವನ ಉತ್ತರಾಧಿಕಾರಿಯಾಗಿ ಅಧಿಕಾರಕ್ಕೆ ಬಂದನು. ಗಂಗರಾಜ ಎರಡನೆಯ ರಾಚಮಲ್ಲನು ಕ್ರಿ. ಶ. 870ರಿಂದ 907 ಗಂಗ ಸಿಂಹಾಸನವನ್ನು ಅಲಂಕರಿಸಿದನು. ಗಂಗರಾಣಿಯ ಮೊಮ್ಮಗ ಮತ್ತು ಗಂಗಾ ರಾಜಕುಮಾರಿಯ ಅಳಿಯನಾಗಿದ್ದ ಮಹೇಂದ್ರನಿಗೆ ಗಂಗರ ಸಂಪೂರ್ಣ ಬೆಂಬಲವಿತ್ತು. ರಾಷ್ಟ್ರಕೂಟರು ಮತ್ತು ಪಲ್ಲವರ ದಾಳಿಗಳಿಂದ ತಮ್ಮ ರಾಜ್ಯವನ್ನು ರಕ್ಷಿಸಿಕೊಳ್ಳಲು ಗಂಗರಿಗೆ ನೊಳಂಬರ ಸಹಾಯದ ಅಗತ್ಯವಿತ್ತು. ಗಂಗರ ವೈರಿಗಳಾದ ಮಹಾಬಲಿ ಬಾಣರು, ಮೈದುಂಬರು ಮತ್ತು ಚೋಳರು ಒಂದುಗೂಡಿ ಗಂಗಾ ಸಾಸಿರವನ್ನು ಆಕ್ರಮಿಸಲು ಸಂಚು ರೂಪಿಸಿದ್ದರು. ಇದನ್ನು ಅರಿತ ಗಂಗಾ ಸಾಸಿರದ ನೊಳಂಬಾಧಿರಾಜ ಮಹೇಂದ್ರನು ಸೋರೆಮಡಿ ಎಂಬಲ್ಲಿ ನಡೆದ ಭೀಕರ ಯುದ್ಧದಲ್ಲಿ ವೈರಿಗಳನ್ನು ಸೋಲಿಸಿದನು ಮತ್ತು ಧರ್ಮಪುರಿಯವರೆಗೂ ರಾಜ್ಯವನ್ನು ವಿಸ್ತರಿಸಿ, ಮಹಾಬಲಿ ಕುಲ ಎಂಬ ಬಿರುದನ್ನು ಪಡೆದನು. ಬಾಣರ ಮೇಲಿನ ವಿಜಯದ ಅಮಲಿನಲ್ಲಿ ಮಹೇಂದ್ರನು ಗಂಗರಾಜ ರಾಜ ರಾಚಮಲ್ಲನೊಂದಿಗೆ ಸಂಬಂಧವನ್ನು ಹದಗೆಡಿಸಿಕೊಂಡು ಯುದ್ಧ ಸಾರಿ ಗಂಗರ ಕೆಲವು ಭಾಗಗಳನ್ನು ಗೆದ್ದನು. ಗಂಗರಾಜ ರಾಚಮಲ್ಲನು ಮಹೇಂದ್ರನನ್ನು ಸೋಲಿಸಲು ತನ್ನ ಮಗ ಎರಡನೆಯ ನೀತಿಮಾರ್ಗನಿಗೆ ಆದೇಶ ನೀಡಿದನು. ನೀತಿಮಾರ್ಗನು ಬಲಿಷ್ಠ ಸೈನ್ಯದೊಂದಿಗೆ ಮಹೇಂದ್ರನ ಮೇಲೆ ದಾಳಿ ಮಾಡಿ, ಒಂದೊಂದಾಗಿ ನೊಳಂಬರ ಕೋಟೆಗಳನ್ನು ವಶಪಡಿಸಿಕೊಂಡು ಅಂತಿಮವಾಗಿ ಮಹೇಂದ್ರನನ್ನು ಕೊಂದನು. ಬರಗೂರಿನ ಶಾಸನದ ಪ್ರಕಾರ ಮಹೇಂದ್ರನು ಶಿವಭಕ್ತನಾಗಿದ್ದು, ತನ್ನ ಅರಮನೆಯನ್ನು ಮಹದೇವನಿಗೆ ಅರ್ಪಿಸಿದ್ದನು. ಮಹೇಂದ್ರನ ನಂತರ ನೊಳಂಬಾಧಿರಾಜ ನೊಳಿಪಯ್ಯ ಅಥವಾ ಅಯ್ಯಪ್ಪದೇವನು ಕ್ರಿ. ಶ. 897ರಿಂದ 934 ನೊಳಂಬ ಸಿಂಹಾಸನವನ್ನು ಅಲಂಕರಿಸಿದನು. ಈತನು ಗಂಗರಾಜಕುಮಾರಿ ಸೊಲ್ಲಬ್ಬರಸಿಯನ್ನು ವಿವಾಹವಾಗಿದ್ದನು. ಗಂಗರು ಮತ್ತು ನೊಳಂಬರ ನಡುವೆ ಉಂಟಾಗಿದ್ದ ಅಶಾಂತಿಯನ್ನು ತಡೆಯಲು ಪ್ರಯತ್ನಿಸಿದನು ಮತ್ತು ತನ್ನ ಆಳ್ವಿಕೆಯ ಕೊನೆಯವರೆಗೂ ಗಂಗರೊಂದಿಗೆ ಮೈತ್ರಿ ಹಾಗೂ ಶಾಂತಿಯನ್ನು ಕಾಪಾಡಿಕೊಂಡನು.
ಈತನು ನೊಳಂಬವಾಡಿ 32,000 ಎಂಬ ವಿಶಾಲವಾದ ಪ್ರದೇಶದ ಒಡೆಯನಾಗಿದ್ದನು. ಈತನ ಕಾಲದಲ್ಲಿ ನೊಳಂಬ ರಾಜ್ಯವು ಹಿಂದೆ ಇದ್ದಷ್ಟು ವಿಸ್ತಾರವನ್ನು ಹೊಂದಿರಲಿಲ್ಲ. ಉತ್ತರದಲ್ಲಿ ಬಳ್ಳಾರಿ, ದಕ್ಷಿಣದಲ್ಲಿ ಧರ್ಮಪುರಿ, ಪೂರ್ವದಲ್ಲಿ ಚಿತ್ತೂರು ಮತ್ತು ಪಶ್ಚಿಮದಲ್ಲಿ ಚಿಕ್ಕಮಗಳೂರು ಜಿಲ್ಲೆಗಳು ನೊಳಂಬ ರಾಜ್ಯದ ಗಡಿಗಳಾಗಿದ್ದವು. ಈತನು ತನ್ನ ಮಕ್ಕಳು ಮತ್ತು ಮೊಮ್ಮಕ್ಕಳ ಸಹಾಯದಿಂದ ರಾಜ್ಯವನ್ನು ಶಾಂತಿಯಿಂದ ಆಳಿದನು. ಪೂರ್ವ ಚಾಲುಕ್ಯರು ಮತ್ತು ನೊಳಂಬರ ನಡುವೆ ದೀರ್ಘಕಾಲದ ವೈರತ್ವವಿತ್ತು. ಈ ವೈರತ್ವದಿಂದಾಗಿ ಅಯ್ಯಪ್ಪದೇವನು ಪೂರ್ವ ಚಾಲುಕ್ಯರ ಮೇಲೆ ದಾಳಿ ಮಾಡಿ ಅವರ ರಾಜ ಒಂದನೆಯ ಅಮ್ಮಣರಾಯನನ್ನು ಹೀನಾಯವಾಗಿ ಸೋಲಿಸಿದನು. ಈ ಸೋಲಿನಿಂದ ಅವಮಾನಿತನಾದ ಪೂರ್ವ ಚಾಲುಕ್ಯ ಅರಸ ಎರಡನೆಯ ಭೀಮನು ನೊಳಂಬರ ಮೇಲೆ ದಾಳಿ ಮಾಡಿದನು. ಕ್ರಿ. ಶ. 934-47. ಬೆಂಗಳೂರಿನ ಸಮೀಪದ ತಂಬೆವಾಡಿಯಲ್ಲಿ ಅಯ್ಯಪ್ಪದೇವ ಮತ್ತು ಎರಡನೆಯ ಭೀಮರ ನಡುವೆ ನಡೆದ ಭೀಕರ ಯುದ್ಧದಲ್ಲಿ ಅಯ್ಯಪ್ಪದೇವನು ಮರಣ ಹೊಂದಿದನು. ಅಯ್ಯಪ್ಪದೇವನು ತನ್ನ ತಂದೆ ಮಹೇಂದ್ರ ದೇವನಂತೆ ರಾಜಕೀಯ ಚತುರತೆ, ವೀರತ್ವ ಮತ್ತು ದಕ್ಷ ಆಡಳಿತಗಾರನಾಗಿದ್ದನು. ನೊಳಂಬಾಧಿರಾಜ, ನನ್ನಿಗ, ನನ್ನಿಗಾಶ್ರಯ, ಏಕವಾಕ್ಷಿ ಎಂಬ ಬಿರುದುಗಳನ್ನು ಹೊಂದಿದ್ದ ಈತನಿಗೆ ಅಣ್ಣಿಗೆ ಬೀರನೊಳಂಬ, ಇರಿವನೊಳಂಬ ದಿಲೀಪ ಮತ್ತು ಅಂಕಯ್ಯ ಎಂಬ ಗಂಡು ಮಕ್ಕಳಿದ್ದರು. ಈತನ ಮರಣದ ನಂತರ ಅಣ್ಣಿ ಬೀರನೊಳಂಬನು ಕ್ರಿ. ಶ. 934-940 ನೊಳಂಬ ಸಿಂಹಾಸನವನ್ನೇರಿದನು. ಅಣ್ಣಿಗೆ ವೀರ ನೊಳಂಬನು ಅಧಿಕಾರಕ್ಕೆ ಬಂದಾಗ ಆಡಳಿತ ಮತ್ತು ರಾಜಕೀಯದ ಅನುಭವವನ್ನು ಹೊಂದಿದ್ದನು. ಗಂಗರ ಆಂತರಿಕ ಕಲಹಗಳ ಲಾಭ ಪಡೆದು ಗಂಗರಾಜ್ಯದ ಕೊತ್ತಮಂಗಲ ಮತ್ತು ಹೆಗ್ಗಡದೇವನಕೋಟೆಗಳ ಮೇಲೆ ದಾಳಿ ಮಾಡಿದನು. ಗಂಗರಾಜ ರಾಚಮಲ್ಲನು ಅಣ್ಣಿಗನನ್ನು ಸೋಲಿಸಿ ಅವನಿಗೆ ಕ್ಷಮೆಯನ್ನು ನೀಡಿದನು. ಕ್ರಿ. ಶ. 940ರಲ್ಲಿ ಗಂಗರಾಜ ರಾಚಮಲ್ಲನನ್ನು ರಾಷ್ಟ್ರಕೂಟರು ಯುದ್ಧದಲ್ಲಿ ಸೋಲಿಸಿ ಕೊಂದರು. ರಾಷ್ಟ್ರಕೂಟರ ಬೆಂಬಲ ಪಡೆದ ಬೂತುಗನು ಗಂಗರಾಜ್ಯದ ಸಿಂಹಾಸನವನ್ನು ಅಲಂಕರಿಸಿದನು. ಅಣ್ಣಿಗ ಬೀರನೊಳಂಬನ ಮರಣದ ನಂತರ ಅವನ ತಮ್ಮ ಇರಿವ ನೊಳಂಬ ದಿಲೀಪನು ಕ್ರಿ. ಶ. 940-968 ಗಂಗರಾಜ ಬೂತುಗನ ಬೆಂಬಲದಿಂದ ಅಧಿಕಾರಕ್ಕೆ ಬಂದನು. ದಿಲೀಪನು ರಾಷ್ಟ್ರಕೂಟ ಮೂರನೆಯ ಕೃಷ್ಣನು ಚೋಳರ ಮೇಲೆ ಕೈಗೊಂಡ ದಂಡಯಾತ್ರೆಯಲ್ಲಿ ತನ್ನ ಸೈನ್ಯದೊಂದಿಗೆ ಭಾಗವಹಿಸಿದನು. ಕ್ರಿ. ಶ. 949ರಲ್ಲಿ ತಕ್ಕೋಲಂ ಎಂಬಲ್ಲಿ ನಡೆದ ನಿರ್ಣಾಯಕ ಯುದ್ಧದಲ್ಲಿ ರಾಷ್ಟ್ರಕೂಟ ಸಾಮಂತ ಗಂಗಾ ದೊರೆ ಬೂತುಗನು ಚೋಳ ಯುವರಾಜ ರಾಜಾದಿತ್ಯನನ್ನು ಕೊಂದನು. ಯುದ್ಧದ ನಂತರ ಮೂರನೆಯ ಕೃಷ್ಣನು ತನ್ನ ಬೆಂಬಲಿಗರಿಗೆ ಅನೇಕ ಪ್ರದೇಶಗಳನ್ನು ದಾನ ಮಾಡಿದನೆಂದು ಕಾರ್ಡ್ ತಾಮ್ರ ಶಾಸನದಿಂದ ತಿಳಿದುಬರುತ್ತದೆ. ಇದರಂತೆ, ದಿಲೀಪನು ಉತ್ತರ ಆರ್ಕಾಡ್ ಜಿಲ್ಲೆಯ ಕೆಲವು ಪ್ರದೇಶಗಳನ್ನು ಮೂರನೆಯ ಕೃಷ್ಣನಿಂದ ಪಡೆದನು. ಈತನ ಆಳ್ವಿಕೆಯಲ್ಲಿ ರಾಜ್ಯವು ಆರ್ಥಿಕವಾಗಿ ಸಮೃದ್ಧವಾಗಿದ್ದು, ಶಾಂತಿ ಮತ್ತು ಸುರಕ್ಷತೆಯಿಂದ ಕೂಡಿತ್ತು. ಅನೇಕ ದೇವಾಲಯಗಳು ಮತ್ತು ಕೆರೆಕಟ್ಟೆಗಳು ನಿರ್ಮಾಣವಾದವು. ತ್ರಿಭುವನಧೀರ, ಪಲ್ಲವ ಮುರಾರಿ ಮತ್ತು ಪಲ್ಲವಾದಿತ್ಯ ಮುಂತಾದ ಬಿರುದುಗಳು ಈತನಿಗೆ ಇದ್ದವು.
ದಿಲೀಪನ ಮರಣದ ನಂತರ ಅವನ ಮಗ ನನ್ನಿ ನೊಳಂಬನು ಕ್ರಿ. ಶ. 968ರಿಂದ 970 ನೊಳಂಬ ಸಿಂಹಾಸನವನ್ನು ಅಲಂಕರಿಸಿದನು. ಈತನು ಪಟ್ಟಕ್ಕೆ ಬಂದಾಗ ನೊಳಂಬ ರಾಜ್ಯವು ಸೈನಿಕವಾಗಿ ಬಲಿಷ್ಠವಾಗಿತ್ತು. ಈ ಸಮಯದಲ್ಲಿ ದಕ್ಷಿಣ ಭಾರತದ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆಗಳಾದವು. ಮೂರನೆಯ ಕೃಷ್ಣನ ನಂತರ ನಾಲ್ಕನೆಯ ಇಂದ್ರನು ರಾಷ್ಟ್ರಕೂಟ ಸಿಂಹಾಸನವನ್ನೇರಿದನು ಮತ್ತು ಗಂಗಾ ಬೂತುಗನ ಮರಣದ ನಂತರ ಎರಡನೆಯ ಮಾರಸಿಂಹನು ಗಂಗಾ ಸಿಂಹಾಸನವನ್ನು ಅಲಂಕರಿಸಿದನು. ಬಲಿಷ್ಠರಾಗಿದ್ದ ನೊಳಂಬರು ಯಾವುದೇ ಸಮಯದಲ್ಲಿ ಗಂಗರಾಜ್ಯದ ಮೇಲೆ ದಾಳಿ ಮಾಡಬಹುದೆಂಬ ಭಯದಿಂದ ಎರಡನೆಯ ಮಾರಸಿಂಹನು ಕ್ರಿ. ಶ. 970ರಲ್ಲಿ ನೊಳಂಬರ ಬಲಿಷ್ಠ ಗಜಪಡೆ ಹಾಗೂ ನೂರಾರು ರಾಜಕುಮಾರರ ಸೈನ್ಯವನ್ನು ಧ್ವಂಸಗೊಳಿಸಿ, ಗೊಳಂಬ ಕಲಾನ ಎಂಬ ಬಿರುದನ್ನು ಪಡೆದನೆಂದು ಶ್ರವಣಬೆಳಗೊಳದ ಶಾಸನದಿಂದ ತಿಳಿದುಬರುತ್ತದೆ. ಎರಡನೆಯ ಮಾರಸಿಂಹನು ಕ್ರಿ. ಶ. 975ರಲ್ಲಿ ಮರಣ ಹೊಂದಿದನು. ಅವನ ಮರಣದ ನಂತರ ರಾಷ್ಟ್ರಕೂಟರ ಸಾಮ್ರಾಜ್ಯವು ಅವನತಿಯತ್ತ ಸಾಗಿತು. ಕಲ್ಯಾಣ ಚಾಲುಕ್ಯ ವಂಶದ ಇಮ್ಮಡಿ ತೈಲಪನು ಪ್ರಬಲನಾಗಿ ಹೊರಹೊಮ್ಮಿ ರಾಷ್ಟ್ರಕೂಟರನ್ನು ಸೋಲಿಸಿ ಚಾಲುಕ್ಯರ ಸಾಮಂತನಾದನು. ನನ್ನಿ ನೊಳಂಬನ ಮಗ ಇಮ್ಮಡಿ ಆರೆ ಪಟ್ಟಾಭಿಷೇಕದ ಪೂರ್ವದಲ್ಲಿಯೇ ಮರಣ ಹೊಂದಿದ್ದನು. ಇಮ್ಮಡಿ ನೊಳಂಬನ ಪತ್ನಿ, ಕದಂಬ ರಾಜಕುಮಾರಿ ದೀವಬ್ಬರಸಿಗೆ ಎರಡನೆಯ ಮಹೇಂದ್ರ, ಎರಡನೇ ಇರಿವನೊಳಂಬ ಮತ್ತು ಗಂಟೆಯಂಕಕಾರ ಎಂಬ ಮೂವರು ಗಂಡು ಮಕ್ಕಳಿದ್ದರು. ನನ್ನಿ ನೊಳಂಬನ ನಂತರ ಇಮ್ಮಡಿ ಮಹೇಂದ್ರ ನೊಳಂಬನು ಕ್ರಿ. ಶ. 977ರಿಂದ 985 ಅಧಿಕಾರಕ್ಕೆ ಬಂದನು. ಈತನು ಕಲ್ಯಾಣ ಚಾಲುಕ್ಯ ತೈಲಪದೇವನ ಸಾಮಂತನಾಗಿ ಆಡಳಿತವನ್ನು ಮುಂದುವರಿಸಿದನು. ಈತನಿಗೆ ಪುತ್ರ ಸಂತಾನವಿರಲಿಲ್ಲ. ಆದ್ದರಿಂದ ಅವನ ತಾಯಿ ದೀವಬ್ಬರಸಿಯು ತನ್ನ ಇನ್ನೊಬ್ಬ ಮಗ ಇರಿವನೊಳಂಬ ಗಂಟೆಯಂಕಕಾರನ ಹೆಸರಿನಲ್ಲಿ ರಾಜ್ಯಭಾರ ಮಾಡಿದಳು. ಶಾಸನಗಳು ಇವಳನ್ನು ವಿನಯಶೀಲೆ ಮತ್ತು ಧರ್ಮನಿಷ್ಠೆ ಉಳ್ಳವಳು ಎಂದು ವರ್ಣಿಸಿವೆ. ಕ್ರಿ. ಶ. 985ರಲ್ಲಿ ಚೋಳ ಚಕ್ರವರ್ತಿ ಒಂದನೆಯ ರಾಜರಾಜನು ನೊಳಂಬವಾಡಿ ಮತ್ತು ಗಂಗವಾಡಿ ಪ್ರದೇಶಗಳನ್ನು ಆಕ್ರಮಿಸಿದನು. ಇದರಿಂದಾಗಿ ನೊಳಂಬ ಗಂಟೆಯಕಾರನು ಓಡಿಹೋಗಿ ಕಲ್ಯಾಣ ಚಾಲುಕ್ಯರ ಸಾಮಂತನಾಗಿ ಬಳ್ಳಾರಿಯ ಪ್ರದೇಶಗಳನ್ನು ಆಳಿದನು. ಈತನು ಕಲ್ಯಾಣ ಚಾಲುಕ್ಯ ಸತ್ಯಾಶ್ರಯನ ಮಗಳಾದ ಮಹಾದೇವಿಯನ್ನು ವಿವಾಹವಾಗಿದ್ದನು. ಇವರಿಗೆ ಜಗದೇಕಮಲ್ಲ ನೊಳಂಬ ಪಲ್ಲವ ಪೆರ್ಮಾಡಿ ಉದಯಾದಿತ್ಯ ಎಂಬ ಮಕ್ಕಳು ಜನಿಸಿದರು. ಜಗದೇಕಮಲ್ಲ ನೊಳಂಬನು ಕ್ರಿ. ಶ. 1024ರಿಂದ 1037 ತನ್ನ ತಂದೆಯ ನಂತರ ಅಧಿಕಾರಕ್ಕೆ ಬಂದು ಕಲ್ಯಾಣ ಚಾಲುಕ್ಯ ಎರಡನೆಯ ಜಯಸಿಂಹನ ಸಾಮಂತನಾಗಿ ಆಡಳಿತ ನಡೆಸಿದನು. ಈತನ ಕಾಲದಲ್ಲಿ ಯಾವುದೇ ಮಹತ್ವದ ಘಟನೆಗಳು ಸಂಭವಿಸಲಿಲ್ಲ. ಕಂಪಲಿಯು ಈತನ ರಾಜಧಾನಿಯಾಗಿತ್ತು ಮತ್ತು ಬ್ರಹ್ಮಾಧಿರಾಜನು ಈತನ ಮುಖ್ಯಮಂತ್ರಿಯಾಗಿದ್ದನು. ಈತನಿಗೆ ಜಗದೇಕಮಲ್ಲ ಇಮ್ಮಡಿ ನೊಳಂಬ ಎಂಬ ಹಿರಿಯ ಮಗ ಮತ್ತು ತ್ರೈಲೋಕ್ಯಮಲ್ಲ ನನ್ನಿ ನೊಳಂಬ ಪಲ್ಲವ ಪೆರ್ಮಾಡಿ ಎಂಬ ಕಿರಿಯ ಮಗನಿದ್ದನು. ಇವರು ಕ್ರಮವಾಗಿ ಕ್ರಿ. ಶ. 1037ರಿಂದ 1044ರವರೆಗೆ ಮತ್ತು ಕ್ರಿ. ಶ. 1044ರಿಂದ 1054ರವರೆಗೆ ನೊಳಂಬ ರಾಜ್ಯವನ್ನು ಆಳಿದರು. ತ್ರೈಲೋಕ್ಯಮಲ್ಲ ನನ್ನಿ ನೊಳಂಬನ ಕಾಲದಲ್ಲಿ ಚೋಳರು ಮತ್ತು ಚಾಲುಕ್ಯರ ನಡುವಿನ ಕದನಗಳು ಮುಂದುವರೆದವು. ಕೊಪ್ಪಂ ಎಂಬಲ್ಲಿ ಚೋಳರು ಮತ್ತು ಚಾಲುಕ್ಯರ ನಡುವೆ ನಡೆದ ಯುದ್ಧದಲ್ಲಿ ತ್ರೈಲೋಕ್ಯಮಲ್ಲನು ವೀರಾವೇಶದಿಂದ ಹೋರಾಡಿ ಮರಣ ಹೊಂದಿದನು.
ರಾಜಧಾನಿ ಕಂಪಲಿಯು ನಾಶವಾಯಿತು. ಕರ್ನಾಟಕವನ್ನು ಆಳಿದ ಸಾಮಂತರಲ್ಲಿ ನೊಳಂಬರು ಪ್ರಮುಖರಾಗಿದ್ದಾರೆ. ಇವರು ಸುಮಾರು ಕ್ರಿ. ಶ. 750ರಿಂದ 1054ರವರೆಗೆ ರಾಜ್ಯಭಾರ ಮಾಡಿದರು.